ಮಾಜಿ ಪ್ರಧಾನಿ, ಜೆ ಡಿ ಎಸ್ ವರಿಷ್ಠ, ರಾಜಕೀಯ ಮುತ್ಸದ್ದಿ, ಮಣ್ಣಿನ ಮಗ ಎಚ್ ಡಿ ದೇವೇಗೌಡ ಅವರ ಹಿರಿಮಗ hd revanna ಇವತ್ತು ಬೆಂಗಳೂರಿನ ಪರಪ್ಪನ ಅಗ್ರಹಾರ ಜೈಲಿನಿಂದ ಬಿಡುಗಡೆಯಾಗಲಿದ್ದಾರೆ. ದೇವೇಗೌಡರ ಮೊಮ್ಮಗ, ದೇಶ ಬಿಟ್ಟು ಓಡಿ ಹೋಗಿರುವ ಕಾಮಾಂಧ ವಿಕೃತ ಕಾಮಿ prajwal revanna ಎಸಗಿರುವ ಲೈಂಗಿಕ ಕಿರುಕುಳ ಪ್ರಕರಣದಲ್ಲಿ ಸಂತ್ರಸ್ತೆಯಾಗಿರುವ ಮಹಿಳೆಯನ್ನು ಅಪಹರಿಸಿ ಆಕೆಗೆ ಬೆದರಿಕೆಯನ್ನು ಹಾಕಿದರು ಎನ್ನುವ ಆರೋಪದ ಅಡಿಯಲ್ಲಿ ವಿಶೇಷ ತನಿಖಾ ದಳ ದೇವೇಗೌಡರ ಹಿರಿಮಗ hd revanna ಅವರನ್ನು ಬಂಧಿಸಿತ್ತು. ಇಡೀ ಜಗತ್ತಿನಲ್ಲೇ ಸುದ್ದಿಯಾದಂತಹ ಈ ಲೈಂಗಿಕ ಹಗರಣದಲ್ಲಿ ಸಂತ್ರಸ್ತೆಯಾಗಿರುವ ಮಹಿಳೆಯನ್ನು ಅಪಹರಿಸಿದ ಆರೋಪದ ಅಡಿಯಲ್ಲಿ ಬಂಧಿತರಾಗಿದ್ದ hd revanna ಅವರಿಗೆ ಬೆಂಗಳೂರಿನ ಸಿಟಿ ಹೆಚ್ಚುವರಿ ಸಿಟಿ ಸಿವಿಲ್ ಮತ್ತು ಸೆಷನ್ಸ್ ಕೋರ್ಟ್ನ ನ್ಯಾಯಾಧೀಶ ಸಂತೋಷ್ ಗಜಾನನ ಭಟ್ ಅವರು ಹಲವು ಷರತ್ತುಗಳನ್ನು ವಿಧಿಸಿ ಜಾಮೀನು ಮಂಜೂರು ಮಾಡಿದ್ದಾರೆ. hd revanna ಸಾಕ್ಷ್ಯನಾಶ ಮಾಡಬಾರದು, ವಿಚಾರಣೆಯ ಸಂದರ್ಭದಲ್ಲಿ ಸಾಕ್ಷಿಗಳಿಗೆ ಬೆದರಿಕೆಯನ್ನು ಹಾಕಬಾರದು, ದೂರುದಾರರಿಗೆ ಬೆದರಿಕೆಯನ್ನು ಹಾಕಬಾರದು, ಸಂತ್ರಸ್ತರಿಗೆ ಬೆದರಿಕೆಯನ್ನು ಹಾಕಬಾರದು ಎನ್ನುವಂತಹ ಮೊದಲನೆಯ ಷರತ್ತು. ಎಸ್ ಐ ಟಿ ನಡೆಸುವಂತಹ ವಿಚಾರಣೆಗೆ ಸಹಕರಿಸಬೇಕು, ಎಸ್ ಐ ಟಿ ವಿಚಾರಣೆಯಿಂದ ದೂರ ಹೋಗಬಾರ್ದು, ಎಸ್ ಐ ಟಿ ವಿಚಾರಣೆಯನ್ನು ತಪ್ಪಿಸಿಕೊಳ್ಳಬಾರದು ಎನ್ನುವಂಥದ್ದು ಎರಡನೆಯ ಷರತ್ತು. hd revanna ತಮ್ಮ ಪಾಸ್ಪೋರ್ಟನ್ನು ಒಪ್ಪಿಸಬೇಕು, ಕೋರ್ಟ್ನ ಅನುಮತಿ ಇಲ್ಲದೆ ದೇಶ ಬಿಟ್ಟು ಹೋಗುವಂತಿಲ್ಲ ಎನ್ನುವಂತಹ ಮೂರನೆಯ ಷರತ್ತು. ನಾಲ್ಕನೆಯ ಷರತ್ತು, ಮೈಸೂರು ಜಿಲ್ಲೆಯ ಕೆ ಆರ್ ನಗರ ತಾಲೂಕಿಗೆ hd revanna ಪ್ರವೇಶ ಮಾಡುವಂತಿಲ್ಲ. ಕಾರಣ ಏನು ಅಂತ ಹೇಳಿದ್ರೆ, hd revanna ವಿರುದ್ಧ ದೂರು ದಾಖಲಿಸಿದ್ದಂತಹ ಆ ಮಹಿಳೆಯ ಊರಿರುವಂಥದ್ದೇ ಕೆ ಆರ್ ನಗರ ತಾಲೂಕಿನಲ್ಲಿ. ಹೀಗಾಗಿ ಮುಂದಿನ ಆದೇಶದ ಹೊರ ಹೊರಗೆ H D Revanna K R Nagar ತಾಲೂಕಿಗೆ ಕಾಲಿಡುವಂತಿಲ್ಲ. ಪ್ರತಿ ತಿಂಗಳ ಎರಡನೆಯ ಭಾನುವಾರ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಐದು ಗಂಟೆಯ ಮಧ್ಯದಲ್ಲಿ ಮುಂದಿನ ಆರು ತಿಂಗಳವರೆಗೆ ಅಥವಾ ಮುಂದಿನ ಆರೋಪ ಪಟ್ಟಿ ಸಲ್ಲಿಕೆ ಆಗುವವರೆಗೆ ಪ್ರತಿ ತಿಂಗಳ ಪ್ರತಿ ಎರಡನೆಯ ಭಾನುವಾರದಂದು H D Revanna S I T ತನಿಖಾಧಿಕಾರಿಗಳ ಮುಂದೆ ಹಾಜರಾಗಿ ತಮ್ಮ ಹಾಜರಾತಿಯನ್ನು ಹಾಕಬೇಕು. ಆರನೆಯ ಷರತ್ತು, ಇದೇ ರೀತಿಯಾದಂತಹ ಯಾವುದೇ ಕೃತ್ಯದಲ್ಲಿ hd revanna ಭವಿಷ್ಯದಲ್ಲಿ ಭಾಗಿಯಾಗಬಾರದು. ಏಳನೆಯ ಷರತ್ತು, ಐದು ಲಕ್ಷ ರೂಪಾಯಿ ಬಾಂಡ್ ಜೊತೆಗೆ ಇಬ್ಬರ ಶ್ಯೂರಿಟಿಯನ್ನು ಪಡೆದು ಜಾಮೀನು ಪಡೆದು ಬಿಡುಗಡೆ ಆಗಬೇಕು. ಸೊ ಇಷ್ಟು ಷರತ್ತುಗಳನ್ನು ಹಾಕಿ ಮಾಜಿ ಪ್ರಧಾನಿ, ರಾಜಕೀಯ ಮುತ್ಸದ್ದಿ, ಮಣ್ಣಿನ ಮಗ, ಜೆ ಡಿ ಎಸ್ ವರಿಷ್ಠ ಎಚ್ ಡಿ ದೇವೇಗೌಡ ಅವರ ಹಿರಿಮಗ hd revanna ಅವರನ್ನು ಬಿಡುಗಡೆ ಮಾಡಲಿಕ್ಕೆ ಬೆಂಗಳೂರಿನ ಕೋರ್ಟ್ ಆದೇಶವನ್ನು ಕೊಟ್ಟಿದೆ. ನಿನ್ನೆ ವಿಚಾರಣೆ ಆದಂತಹ ಸಂದರ್ಭದಲ್ಲಿ hd revanna ಅವರ ಪರ ವಕಾಲತ್ತನ್ನು ವಹಿಸಿದ್ದಂತಹ ಹಿರಿಯ ವಕೀಲ ಸಿ ವಿ ನಾಗೇಶ್ ಅವರು ಹೇಳ್ತಾರೆ, ಸಂತ್ರಸ್ತೆ ಮಹಿಳೆಯು ಕಳೆದ ಹತ್ತು ವರ್ಷಗಳಿಂದ ರೇವಣ್ಣ ಅವರ ಮನೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಸಂತ್ರಸ್ತ ಮಹಿಳೆ ರೇವಣ್ಣ ಸಂಬಂಧಿ ಕೂಡ ಹೌದು. ಕೆಲವು ದಿನಗಳ ಹಿಂದೆ ಅಪಹರಣವಾಗಿದ್ದರು ಎಂಬ ಮಹಿಳೆ ವಿಡಿಯೋ ಬಿಡುಗಡೆ ಮಾಡಿದ್ದು, ತನ್ನನ್ನು ಯಾರೂ ಅಪಹರಿಸಿಲ್ಲ ಅಂಥೇಳಿ ಹೇಳಿದ್ದಾರೆ. ರಿಮ್ಯಾಂಡ್ ಅರ್ಜಿಯಲ್ಲಿನ ಎಲ್ಲ ಅಂಶಗಳು ತಪ್ಪಿನಿಂದ ಕೂಡಿವೆ, ಹೀಗಾಗಿ ಇವರನ್ನು ಬಿಡುಗಡೆ ಮಾಡಬೇಕು ಎನ್ನುವಂತಹ ಮನವಿಯನ್ನು hd revanna ಅವರ ಪರ ವಕೀಲರು ಕೋರ್ಟ್ನಲ್ಲಿ ಮಾಡಿದ್ದಾರೆ. ಎಸ್ ಐ ಟಿ ಪರ ಹಾಜರಾದಂತಹ ವಕೀಲರು, hd revanna ಕುಟುಂಬ ರಾಜಕೀಯವಾಗಿ ಪ್ರಭಾವವಾಗಿದೆ. ಈ ಹಿಂದೆ ಕಾಂಗ್ರೆಸ್ ಜೆ ಡಿ ಎಸ್ ಸಮ್ಮಿಶ್ರ ಸರ್ಕಾರವಿದ್ದಾಗ ಹಾಸನ ಜಿಲ್ಲೆಗೆ ಬಿಡುಗಡೆಯಾಗಿದ್ದ ಐನೂರ ಎಪ್ಪತ್ತಾರು ಕೋಟಿ ರೂಪಾಯಿ ಅನುದಾನವನ್ನು ರೇವಣ್ಣ ಪ್ರತಿನಿಧಿಸುವ ಹೊಳೆನರಸೀಪುರ ಕ್ಷೇತ್ರಕ್ಕೆ ವರ್ಗಾವಣೆ ಮಾಡಿಸಿಕೊಳ್ಳಲಾಗಿದೆ. ರೇವಣ್ಣ ಕುಟುಂಬದ ವಿರುದ್ಧ ಹಲವು ಚುನಾವಣಾ ಅಕ್ರಮದ ದೂರುಗಳನ್ನು ಸಲ್ಲಿಕೆ ಮಾಡಿದ್ದರು. ಇವರ ಕುಟುಂಬ ಪ್ರಭಾವವಾಗಿರುವ ಕಾರಣ ಅದರಲ್ಲಿ ಬಿ ರಿಪೋರ್ಟ್ ಸಲ್ಲಿಕೆ ಆಗಿದೆ. ಇಂತಹ ಪರಿಸ್ಥಿತಿ ಇರುವಾಗ ಇವರನ್ನು ಜಾಮೀನಿನ ಮೇಲೆ ಬಿಡುಗಡೆ ಮಾಡಿದರೆ ಸಾಕ್ಷ್ಯ ನಾಶವಾಗದೆ ಉಳಿಯುತ್ತದೆಯೇ ಎಂದು ಪ್ರಶ್ನಿಸಿದ್ದಾರೆ, ವಾದವನ್ನು ಮಂಡಿಸಿದ್ದಾರೆ. ರೇವಣ್ಣ ಕುಟುಂಬ ಪಿತೂರಿ ನಡೆಸಿಯೇ ಸಂತ್ರಸ್ತೆಯನ್ನು ಅಪಹರಿಸಿದೆ, ಸಂತ್ರಸ್ತರ ಬದುಕು ಅಪಾಯದಲ್ಲಿದೆ ಅಂತೇಳಿ ರೇವಣ್ಣ ವಿರುದ್ಧ ಎಸ್ ಐ ಟಿ ವಕೀಲರು ವಾದವನ್ನು ಮಂಡಿಸಿದ್ದಾರೆ. ವೆರಿ ಇಂಟ್ರೆಸ್ಟಿಂಗ್ ಇನ್ನೊಂದು ಅಂಶ ಏನು ಅಂತ ಹೇಳಿದ್ರೆ, ಇದೇ ಕೇಸ್ನಲ್ಲಿ ಇದೇ ಕೇಸ್ನಲ್ಲಿ ಎರಡನೆಯ ಆರೋಪಿ ರೇವಣ್ಣ ಅವರ ಆಪ್ತ ಸತೀಶ್ ಬಾಬುಗೆ ಸತೀಶ್ ಬಾಬುನನ್ನು ನಾಲ್ಕು ದಿನಗಳ ಕಾಲ S I S I T ಕಸ್ಟಡಿಗೆ ನೀಡಿ ಬೆಂಗಳೂರಿನ ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ ಆದೇಶವನ್ನು ಕೊಟ್ಟಿದೆ. ನ್ಯಾಯಮೂರ್ತಿ ನ್ಯಾಯಾಧೀಶ ಜೆ ಪ್ರೀತ್ ಅವರು ಎಸ್ ಐ ಟಿ ವಶಕ್ಕೆ ನೀಡಿದ್ದಾರೆ. ಸಂತ್ರಸ್ತ ಮಹಿಳೆಯ ಅಪಹರಣಕ್ಕೆ ಸತೀಶ್ ಬಾಬು ನೆರವಾದ ಆರೋಪದ ಅಡಿಯಲ್ಲಿ ಅರೆಸ್ಟ್ ಮಾಡಲಾಗಿತ್ತು. ಜೊತೆಗೆ ಮಧು, ಮನು ಮತ್ತು ಸುಜಯ್ ಇವರನ್ನು ಕೂಡ ಅರೆಸ್ಟ್ ಮಾಡಲಾಗಿತ್ತು ಎಸ್ ಐ ಟಿ. ಅಷ್ಟು ಜನರನ್ನು, ಮಧು, ಮನು ಮತ್ತು ಸುಜಯ್ ಈ ಮೂರು ಜನರನ್ನು ಹದಿನಾಲ್ಕು ದಿನಗಳವರೆಗೆ ಕೋರ್ಟು ಎಸ್ ಐ ಟಿ ವಶಕ್ಕೆ ಒಪ್ಪಿಸಿರುವಂಥದ್ದು. ಸೊ ವೆರಿ ಇಂಟ್ರೆಸ್ಟಿಂಗ್ ಡೆವಲಪ್ಮೆಂಟ್. ಕಾರಣ ಏನು ಅಂತ ಹೇಳಿದ್ರೆ, ಜೆ ಡಿ ಎಸ್ಸು ಈ ರಾಜ್ಯದ ಅತ್ಯಂತ ಪ್ರಭಾವಿ ಪಕ್ಷ. hd revanna ಅವರ ತಂದೆ ಮಾಜಿ ಪ್ರಧಾನಿಗಳಾಗಿದ್ದಂಥವರು, ಮುಖ್ಯಮಂತ್ರಿಗಳಾಗಿದ್ದಂಥವರು. ಅವರ ಸಹೋದರ ಎಚ್ ಡಿ ಕುಮಾರಸ್ವಾಮಿ ಅವರು ಎರಡು ಬಾರಿ ಮುಖ್ಯಮಂತ್ರಿಗಳಾದಂಥವರು. hd revanna ಅವರ ಮಗ ಹಾಸನ ಲೋಕಸಭಾ ಕ್ಷೇತ್ರದ ಸಂಸದರಾಗಿದ್ದಂಥವರು. hd revanna ಅವರ ಇನ್ನೊಬ್ಬ ಮಗ ಸೂರಜ್ ರೇವಣ್ಣ ಈಗ ವಿಧಾನ ಪರಿಷತ್ನ ಸದಸ್ಯರು. hd revanna ಅವರ ಪತ್ನಿ ಭವಾನಿ ರೇವಣ್ಣ ಹಾಸನ ಜಿಲ್ಲಾ ಪಂಚಾಯತ್ನ ಸದಸ್ಯೆ. ಸೊ ಅತ್ಯಂತ ಪ್ರಭಾವಿ ಕುಟುಂಬ. ಸಹಜವಾಗಿಯೇ ದೂರು ಕೊಡುವವರಿಗೂ ಕೂಡ ಆತಂಕ ಇರುತ್ತೆ, ಏನು ಮಾಡಿಬಿಡ್ತಾರೋ, ಇವರನ್ನು ಎದುರು ಹಾಕ್ಕೊಳ್ಳೋದು ಹೇಗೆ, ಇವರನ್ನು ಇವರು ಮಾಡಿರುವಂತಹ ಅನ್ಯಾಯ, ಇವರು ಮಾಡಿರತಕ್ಕಂತಹ ವಿಕೃತ ದುಷ್ಟ ನೀಚ ಕಾಮಾಂಧದ ಕೆಲಸಗಳನ್ನು ಪ್ರತಿಭಟಿಸುವಂಥದ್ದು ಹೇಗೆ ಎನ್ನುವಂಥ ಆತಂಕ, ಆ ದೌರ್ಜನ್ಯ, ಹಿಂಸೆ, ಕಿರುಕುಳಕ್ಕೆ ಒಳಗಾದಂತಹ ಪ್ರತಿಯೊಂದು ಕುಟುಂಬದಲ್ಲೂ ಕೂಡ ಇರುತ್ತೆ. ದೇವೇಗೌಡರ ಕುಟುಂಬ ಅಂತ ಹೇಳಿದ್ರೆ ಸಣ್ಣ ಕುಟುಂಬನ? hd revanna ಅವರ ಪ್ರಭಾವ ಏನು ಹೊಳೆನರಸೀಪುರದಲ್ಲಿ ಅಥವಾ ಹಾಸನದಲ್ಲಿ ಏನು ಕಮ್ಮಿ ಇದೆಯಾ? ಪ್ರವಾಹ ಬಂದಂತಹ ಸಂದರ್ಭದಲ್ಲಿ ಪ್ರವಾಹ ಸಂತ್ರಸ್ತರಿಗೆ ಬಿಸ್ಕೆಟ್ ಪ್ಯಾಕೆಟ್ಗಳನ್ನು ಎಸೆದಂತಹ hd revanna Parappana ಹಂಗ್ ಅಗ್ರಹಾರದಲ್ಲಿ ದಿನ ಕಳೀಬೇಕಾದಂತಹ ಪರಿಸ್ಥಿತಿ ಬಂದಿದ್ದು ದೇವೇಗೌಡರ ಕುಟುಂಬಕ್ಕೆ ಅತ್ಯಂತ ದೊಡ್ಡ ಹೀನಾಯ ಪರಿಸ್ಥಿತಿ ಅಂತಲೇ ಹೇಳ್ಬೋದು. ಸೊ ಇವತ್ತು ರೇವಣ್ಣ ಬಿಡುಗಡೆ ಆಗ್ತಾ ಇದ್ದಾರೆ. ಜೆ ಡಿ ಎಸ್ನವರು ಸಂಭ್ರಮಾಚರಣೆ ಮಾಡಿದ್ದಾರೆ. ರೇವಣ್ಣ ಅವರು ಏನೋ ವಿಶ್ವ ಯುದ್ಧವನ್ನು ಗೆದ್ದು ಬಂದಂತಹ ರೀತಿಯಲ್ಲಿ, ರಷ್ಯಾ ಉಕ್ರೇನ್ ಯುದ್ಧ ಬಂದ್ ಯುದ್ಧವನ್ನು ಗೆದ್ದು ಬಂದರೋ ಎನ್ನುವಂತಹ ರೀತಿಯಲ್ಲಿ ಜೆ ಡಿ ಎಸ್ನ ಕಾರ್ಯಕರ್ತರು ಸಂಭ್ರಮಾಚರಣೆ ಮಾಡ್ತಾ ಇದ್ದಾರೆ. ಹೆಣ್ಮಕ್ಕಳ ಶಾಪ ತಟ್ಟದೇ ಇರಲ್ಲ, ತಟ್ಟುತ್ತೆ, ಇವತ್ತಲ್ಲ ನಾಳೆ.